ಅರ್ಧ ಚಂದ್ರಾಸನದ ಅಭ್ಯಾಸ ಮಾಡೋಣ. ಶ್ವಾಸ ತೆಗೆದುಕೊಳ್ತಾ ನಿಮ್ಮ ಬಲ ಕೈಯನ್ನು ನೇರವಾಗಿ ಮೇಲಕ್ಕೆತ್ತಿ, ಬೈಸೆಪ್ ಕಿವಿಯ ಹಿಂಭಾಗದಲ್ಲಿರಲಿ. ಎಡ ಕೈಯನ್ನು ನೇರವಾಗಿ ಇಳಿಬಿಡಿ ಎಡಭಾಗದಲ್ಲಿ. ಹಾಗೆ ಶ್ವಾಸ ಬಿಡ್ತಾ ಎಡಭಾಗಕ್ಕೆ ಬಗ್ಬೇಕು. ಸಹಾಯಕ್ಕೆ ಬೇಕಾದರೆ ಚೇರ್ನ ಲೆಗ್ ಅನ್ನು ಹಿಡ್ಕೊಳ್ಬೋದು. 5 ಉಸಿರಾಟ ಮಾಡಿ ಅಲ್ಲೇ. ಶ್ವಾಸ ತೆಗೆದುಕೊಳ್ತಾ ಮೇಲೆ ಬನ್ನಿ. ಶ್ವಾಸ ಬಿಡ್ತಾ ಕೈಯನ್ನ ಕೆಳಕ್ಕೆ ಬಿಡಿ. ಅದೇ ರೀತಿ ಇನ್ನೊಂದು ಬದಿಯಲ್ಲೂ ಅಭ್ಯಾಸ ಮಾಡಿ. ಶ್ವಾಸ ತೆಗೆದುಕೊಳ್ತಾ ಎಡ ಕೈಯನ್ನ ಮೇಲಕ್ಕೆತ್ತಿ ಬೈಸೆಪ್ ಕಿವಿಯ ಹಿಂಭಾಗಕ್ಕೆ ತಗೊಂಡು ಹೋಗಿ. ಹಾಗೆ ಶ್ವಾಸ ಬಿಡ್ತಾ ನಿಮ್ಮ ಬಲಭಾಗಕ್ಕೆ ಬಗ್ಬೇಕು ಸಾಧ್ಯ ಆದಷ್ಟು. ದೇಹದ ಎರಡೂ ಬದಿಯಲ್ಲಿ ಆಗುವಂತಹ ಸ್ಟ್ರೆಚ್ ಅನ್ನ ಗಮನಿಸಿ. ನಿಮ್ಮ ಉಸಿರಾಟಕ್ಕನುಗುಣವಾಗಿ ಫ್ಲೆಕ್ಸಿಬಿಲಿಟಿಯನ್ನ ಇಂಪ್ರೂವ್ ಮಾಡ್ತಾ ಬನ್ನಿ. ಹಾಗೆ ಶ್ವಾಸ ತಗೊಳ್ತಾ ಮೇಲೆ ಬನ್ನಿ. ಶ್ವಾಸ ಬಿಡ್ತಾ ಕೈಯನ್ನ ಕೆಳಕ್ಕೆ ಬಿಡಿ. ಇನ್ನು ಕಟಿ ಪರಿವರ್ತಾಸನದ ಅಭ್ಯಾಸ ಮಾಡೋಣ. ನೇರವಾಗಿ ಕೂತ್ಕೊಳ್ಳಿ ಚೇರಲ್ಲಿ. ಶ್ವಾಸ ಪೂರ್ತಿಯಾಗಿ ತಗೊಳ್ಳಿ. ಶ್ವಾಸ ಬಿಡ್ತಾ ನಿಮ್ಮ ದೇಹವನ್ನು ಬಲಭಾಗಕ್ಕೆ ತಿರುಗಿಸಿ. ಚೇರಲ್ಲಿ ಚೇರ್ನ ಹಿಂಭಾಗದ ಬ್ಯಾಕ್ ರೆಸ್ಟ್ ಮತ್ತು ಚೇರ್ನ ಆರ್ಮ್ ರೆಸ್ಟ್ ಅನ್ನು ಹಿಡ್ಕೊಂಡು ಸಾಧ್ಯ ಆದಷ್ಟು ಮಟ್ಟಿಗೆ ಬಲಭಾಗಕ್ಕೆ ತಿರುಗಿ. ಇದೇ ಸ್ಥಿತಿಯಲ್ಲಿ ದೀರ್ಘವಾಗಿ 5 ಉಸಿರಾಟ ಮಾಡಬೇಕು. ಪ್ರತಿ ಶ್ವಾಸ ಬಿಡುವಾಗಲೂ ಇನ್ನೂ ಹೆಚ್ಚು ಟ್ವಿಸ್ಟ್ ಆಗಲಿಕ್ಕೆ ಟ್ರೈ ಮಾಡಿ. ಶ್ವಾಸ ತೆಗೆದುಕೊಳ್ತಾ ಮುಂದಕ್ಕೆ ತಿರುಗಿ. ಹಾಗೆ ಇನ್ನೊಂದು ಬದಿಯಲ್ಲೂ ಅಭ್ಯಾಸ ಮಾಡಿ. ಶ್ವಾಸ ಬಿಡ್ತಾ ಎಡಭಾಗಕ್ಕೆ ತಿರುಗಿ, ಚೇರ್ನ ಆರ್ಮ್ ರೆಸ್ಟ್ ಮತ್ತು ಬ್ಯಾಕ್ ರೆಸ್ಟ್ ಅನ್ನು ಹಿಡ್ಕೊಂಡು ಎಡಭಾಗಕ್ಕೆ ತಿರುಗಿ 5 ಉಸಿರಾಟ ಮಾಡಿ. ಇದು ಬೆನ್ನಿನ ಸ್ಟಿಫ್ನೆಸ್ಸಿಗೆ ಅತಿ ಉತ್ತಮವಾದ ಅಭ್ಯಾಸ. ಹಾಗೆ ಕುತ್ತಿಗೆಯನ್ನು ಕೂಡ ರಿಲ್ಯಾಕ್ಸ್ ಮಾಡ್ತದೆ. ಶ್ವಾಸ ತೆಗೆದುಕೊಳ್ತಾ ಮುಂದಕ್ಕೆ ತಿರುಗಿ, ಶ್ವಾಸ ಬಿಡ್ತಾ ರಿಲ್ಯಾಕ್ಸ್ ಆಗಿ ಕೂತ್ಕೊಳ್ಳಿ.
ಇನ್ನು ಮುಂದಿನ ಅಭ್ಯಾಸ ಚೇರ್ ವಕ್ರಾಸನ. ಶ್ವಾಸ ತೆಗೆದುಕೊಳ್ತಾ ನಿಮ್ಮ ಬಲ ಕಾಲನ್ನು ವರ್ಟಿಕಲ್ ಆಗಿ ಮಡಿಸಿ ಸೀಟ್ನ ಮೇಲೆ ನಿಮ್ಮ ಕಾಲನ್ನು ಇಟ್ಕೊಳ್ಳಿ. ಹಾಗೆ ಶ್ವಾಸ ಬಿಡ್ತಾ ಬಲ ಕೈಯನ್ನ ಬ್ಯಾಕ್ ರೆಸ್ಟಲ್ಲಿ ಇಟ್ಕೊಂಡು ಹಾಗೆ ಎಡಕೈಯಿಂದ ಬಲ ಮಂಡಿಯನ್ನ ಹಿಡಿದು ಹೊಟ್ಟೆಯ ಭಾಗಕ್ಕೆ ಒತ್ತಬೇಕು. ಹಾಗೆ ಹಿಂದೆ ನೋಡ್ತಾ 5 ಉಸಿರಾಟ ಮಾಡಿ. ಇದು ಹೊಟ್ಟೆಯ ಮೂಮೆಂಟನ್ನು ಉತ್ತಮಗೊಳಿಸಲಿಕ್ಕೆ ಒಳ್ಳೆಯ ಅಭ್ಯಾಸ. ಆಫೀಸ್ನಲ್ಲಿ ಕೂತ್ಕೊಂಡೇ ನಿಮ್ಮ ಹೊಟ್ಟೆಗೆ ಸಂಬಂಧಪಟ್ಟ ಸಮಸ್ಯೆ ಇದ್ದರೆ ಅದನ್ನು ಹೋಗಲಾಡಿಸಿಕೊಳ್ಬೋದು. 5 ಉಸಿರಾಟ ಆದ ಮೇಲೆ ಶ್ವಾಸ ತೆಗೆದುಕೊಳ್ತಾ ಮುಂದಕ್ಕೆ ತಿರುಗಿ, ಶ್ವಾಸ ಬಿಡ್ತಾ ಕಾಲು ಮುಂದೆ ಚಾಚಿ. ಹಾಗೆ ಇನ್ನೊಂದು ಬದಿಯಲ್ಲಿ ಕೂಡ ಅಭ್ಯಾಸ ಮಾಡಿ. ಶ್ವಾಸ ತೆಗೆದುಕೊಳ್ತಾ ಎಡಕಾಲನ್ನು ಮಡಚಿ, ಶ್ವಾಸ ಬಿಡ್ತಾ ಬ್ಯಾಕ್ ರೆಸ್ಟನ್ನು ಎಡಕೈಯಿಂದ ಹಿಡ್ಕೊಂಡು ಬಲ ಕೈಯಿಂದ ಎಡಮಂಡಿಯನ್ನ ಹಿಡಿದು ಹೊಟ್ಟೆ ಭಾಗಕ್ಕೆ ಒತ್ತಿ ಹಿಂದೆ ನೋಡ್ತಾ 5 ಶ್ವಾಸ ಮಾಡಿ. ನೀವು ಉಸಿರಾಟವನ್ನು ಎಷ್ಟು ದೀರ್ಘವಾಗಿ ಮಾಡ್ತೀರಿ ಅಷ್ಟು ರಿಲ್ಯಾಕ್ಸೇಷನ್ ಜಾಸ್ತಿ ಸಿಗತ್ತೆ ನಿಮಗೆ. 5 ಉಸಿರಾಟ ಆದ ನಂತರ ಶ್ವಾಸ ತೆಗೆದುಕೊಳ್ತಾ ಮುಂದಕ್ಕೆ ತಿರುಗಿ, ಶ್ವಾಸ ಬಿಡ್ತಾ ಕಾಲನ್ನು ಮುಂದಕ್ಕೆ ಚಾಚಿ. ಇನ್ನು ಚೇರಲ್ಲಿ ಕೂತ್ಕೊಂಡೇ ಉತ್ಕಟ ಕೋನಾಸನದ ಅಭ್ಯಾಸ ಮಾಡೋಣ. ಇದು ಪೆಲ್ವಿಸ್ ಭಾಗಕ್ಕೆ ಅದನ್ನು ರಿಲ್ಯಾಕ್ಸ್ ಮಾಡಲು ಒಳ್ಳೆಯ ಅಭ್ಯಾಸ. ಶ್ವಾಸ ತೆಗೆದುಕೊಳ್ತಾ ನಿಮ್ಮ ಎರಡೂ ಕಾಲುಗಳನ್ನು ಹೊರಭಾಗಕ್ಕೆ ತಳ್ಳಬೇಕು. ಮಂಡಿಯ ಮೇಲೆ ಕೈಯನ್ನು ಒತ್ತುತ್ತಾ ಸಾಧ್ಯ ಆದಷ್ಟು ಹೊರಗಡೆ ಪುಷ್ ಮಾಡಿ. ಬೆನ್ನನ್ನು ನೇರವಾಗಿಟ್ಕೊಳ್ಳಿ, ಎದೆಯನ್ನು ಉಬ್ಬಿಸಿಟ್ಕೊಳ್ಳಿ. ದೀರ್ಘ ಉಸಿರಾಟ ಮಾಡಿ. ಹಾಗೆ ಶ್ವಾಸ ಬಿಡ್ತಾ ನಿಧಾನವಾಗಿ ನೀ ಜಾಯಿಂಟನ್ನು ಹತ್ರ ತಗೊಂಡು ಬನ್ನಿ. ಇದೇ ರೀತಿ 2-3 ಬಾರಿ ಅಭ್ಯಾಸವನ್ನು ಪುನರಾವರ್ತಿಸ್ಬೋದು. ಇನ್ಹೇಲ್ ಹೊರಗಡೆ ತಗೊಂಡು ಹೋಗಿ, ಹಾಗೆ ಎಕ್ಸೇಲ್ ಮಾಡ್ತಾ ಹತ್ರ ತಗೊಂಡು ಬನ್ನಿ. ಅಭ್ಯಾಸವನ್ನು 3ರಿಂದ 5 ಬಾರಿ ರಿಪೀಟ್ ಮಾಡ್ಬೋದು. ಪೆಲ್ವಿಕ್ ಸ್ಟ್ರೆಂಥನಿಗೆ, ಪೆಲ್ವಿಕ್ ಸ್ಟ್ರೆಚ್ಚಿಗೆ ಹಾಗೂ ರಿಲ್ಯಾಕ್ಸೇಷನ್ಗೆ ಒಳ್ಳೆಯ ಅಭ್ಯಾಸ. ನಿಧಾನವಾಗಿ ಕಾಲನ್ನು ಜೋಡಿಸಿ.